ತೆಗಳಿ ಹೋದವರು ಹೊಗಳಿಕೆ ಬರುತ್ತಿದ್ದಾರೆ ಯಡಿಯೂರಪ್ಪ ಗೋಕಾಕಕ್ಕೆ. ಮಹಾರಾಷ್ಟ್ರದ ಮಹಾಲಕ್ಷ್ಮಿಗೆ ಕರ್ನಾಟಕದ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಜ್ರದ ಹಾರ ಅರ್ಪಣೆ. Gokak ಕದನ, ಅಶೋಕ್ ಪೂಜಾರಿಯ ಜೋಳಿಗೆ ತಯಾರು. ಮತಗಳ ಭಿಕ್ಷೆಗೆ ಮನೆ ಮನೆಗೆ ಬರ್ತಾ ಇದ್ದಾರೆ ಜಂಗಮರು. ಇಂದಿನ ವಿಶೇಷ. ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆರ್ಥಿಕವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತಿನ ಮಹತ್ವವಾದ ಸುದ್ದಿಯ ಸಾರಾಂಶಗಳು. ಯಡಿಯೂರಪ್ಪನವರು ಇವತ್ತು ಗೋಕಾಕಕ್ಕೆ ಬರ್ತಾ ಇದ್ದಾರೆ. ಕಳೆದ 3 ಸಾರಿ ಗೋಕಾಕಕ್ಕೆ ಬಂದು ರಮೇಶ್ jarkiholi ಅವ್ರನ್ನ ಹಿಗ್ಗಾ ಮುಗ್ಗಾ ತೆಗಳಿ ಹೋದವರು ಇಂದು ಹೊಗಳಿಕೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಮತ ಕೊಡಬೇಡಿ ಅಂತ ಹೇಳಿದವರು ಮತ ಕೊಡಿ ಅಂತ ಬರ್ತಾ ಇದ್ದಾರೆ. ಎಂಥ ಸಿದ್ಧಾಂತ ನೋಡಿ. ಭಾರತೀಯ ಜನತಾ ಪಕ್ಷ RSS ಸಿದ್ಧಾಂತ, ನೀತಿ, ರೀತಿ, ನಿಯಮಗಳನ್ನ ಗಾಳಿಗೆ ತೂರಿ ಶಿಸ್ತಿನ ಸಿಪಾಯಿ ಆದಂಥ RSS BJP ಇಂದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ. ಯಾವುದೇ ಕಲಂಕ ಇರುವ ವ್ಯಕ್ತಿಗಳನ್ನು ನಾವು ತೆಗೆದುಕೊಳ್ಳುವುದಿಲ್ಲ. ಮೋದಿಯವರು ಹೇಳ್ತಾರೆ, RSS Bhagwat ಅವರು ಹೇಳ್ತಾರೆ, ಮುಖ್ಯಸ್ಥರು ಅಮಿತ್ ಶಾ ಅವರು ಹೇಳ್ತಾರೆ. ಆದರೆ ಇವತ್ತು ಅಂಥ ಕಳಂಕ ವ್ಯಕ್ತಿಗಳನ್ನೇ ಹೂಮಾಲೆ ಹಾಕಿ ಸ್ವಾಗತ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷವೂ ಸಹಿತ ಎಷ್ಟು ಕಲಂಕವಾಗ್ತಾ ಇದೆ ಅನ್ನೋದು ಈ ನಿದರ್ಶನದಿಂದ ನಿಮಗೆ ಗೊತ್ತಾಗಬಹುದು. ಅಧಿಕಾರದ ಆಸೆ, ಕುರ್ಚಿಯ ಭದ್ರತೆಗಾಗಿ ಈ ಶಾಸಕರನ್ನು ಸೋಲಿಸೋದು ಬಿಟ್ಟು ಗೆಲ್ಲಿಸಲಿಕ್ಕೆ ಬರ್ತಾ ಇದ್ದಾರೆ. ಇವರು ಗೆದ್ದರೆ ಮಾತ್ರ ಇವರ ಕುರ್ಚಿ ಭದ್ರ, ಇಲ್ಲದಿದ್ದರೆ ಇವರ ಕುರ್ಚಿ ಕಾಲು ಮುರಿದು ಹೋಗುವ ಸಂಭವ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು Gokak ಕೇಸರಿಮಯವಾಗುತ್ತಿದೆ. ರಮೇಶ್ jarkiholi ಅವರ ಪರವಾಗಿ ಮತ ಕೇಳಲಿಕ್ಕೆ ಯಡಿಯೂರಪ್ಪ ಮತ್ತು ಅವರ ಗ್ಯಾಂಗ್ ಕ್ಯಾಬಿನೆಟ್ ದರ್ಜೆಯ ಸಚಿವರು, ಶಾಸಕರು ಮಹಾಪೌರದಲ್ಲಿ ಗೋಕಾಕಕ್ಕೆ ಬರ್ತಾ ಇದ್ದಾರೆ. ಏನು ಮಾತಾಡ್ತಾರೆ ಸಾಯಂಕಾಲ ನೋಡೋಣ, ವಿಶೇಷ ವರದಿಯೊಂದಿಗೆ ಬಿತ್ತರಿಸ್ತೀವಿ. ಈಗ ಮಹಾರಾಷ್ಟ್ರದ ಮಹಾಲಕ್ಷ್ಮಿ ಒಂದು ಪುಣ್ಯಕ್ಷೇತ್ರ, ಕೊಲ್ಹಾಪುರದ ಮಹಾಲಕ್ಷ್ಮಿ ದೇವಸ್ಥಾನ. ಮಹಾರಾಷ್ಟ್ರದ ಮಹಾಲಕ್ಷ್ಮಿಗೆ ಕರ್ನಾಟಕದ ಮಹಾಲಕ್ಷ್ಮಿ ಯಾರು? ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಶಾಸಕಿ. ಅವರು ವಜ್ರದ ಕಿರೀಟ, ತಮ್ಮ ಕುಟುಂಬ ಸಮೇತವಾಗಿ ವಜ್ರದ ಹಾರನ್ನು ಹಾಕಿದ್ದು ವಿಶೇಷವಾಗಿತ್ತು. ಅವು ಯಾವ ವ್ರತ ಬೇಡ್ಕೊಂಡಿದ್ದಾರೆ, ಅವರ ಯಾವ ವ್ರತ ಪೂರ್ಣಗೊಂಡಿದೆ, ಏನು ಇನ್ನು ಮುಂದೆ ಪೂರ್ಣಗೊಳ್ಳಬೇಕು, ಅದು ಒಂದು ನಿಗೂಢ ಇದೆ. ಇದು ಯಾವ ತಿರುವು ಪಡೆಯುತ್ತೆ ಅದನ್ನು ನೋಡಬೇಕು. ಚುನಾವಣೆಯ ವೃತ್ತವಿದೆಯೋ ಅವರ ಸ್ವಂತದ ವೃತ್ತವಿದೆಯೋ ಅದು ಜನತೆಯೇ ನಿರ್ಧರಿಸಬೇಕು. ಆ ಕೋಲ್ಹಾಪುರದ ಮಹಾಲಕ್ಷ್ಮಿಯೇ ಮನದಾಳದ ಮಾತುಗಳನ್ನ ಜನರಿಗೆ ಹೇಳಬೇಕು ಅಷ್ಟೇ. ಇದು ಭಾಳ ವಿಶೇಷ ಸುದ್ದಿ. ಇಂದು ಅಶೋಕ್ ಪೂಜಾರಿಯವರು ಜಾತ್ಯತೀತ ಜನತಾದಳದಿಂದ ಜಂಗಮನಾಗಿ ಮತಗಳ ಭಿಕ್ಷೆಗೆ ಮನೆ ಮನೆಗೆ ಬರ್ತಾ ಇದ್ದಾರೆ. ನಾನೊಬ್ಬ ಸಾಲಗಾರ, ನಾನೊಬ್ಬ ಬಡವ, ನಾನೊಬ್ಬ ಪ್ರಾಮಾಣಿಕ ದೇಶಭಕ್ತ, ನಿಸ್ವಾರ್ಥ ಜೀವನ, ಸ್ವಾರ್ಥತನ ನನ್ನಲ್ಲಿಲ್ಲ. ಇಲ್ಲದಿದ್ದರೆ ನಾನು ಯಾವುದೇ ದೊಡ್ಡ ಆಸೆ ಆಮಿಷಕ್ಕೆ ಒಳಗಾಗಿ ಕೋಟ್ಯಾಂತರ ರೂಪಾಯಿನೂ ತೆಗೆದುಕೊಳ್ತಿದ್ದೆ, ದೊಡ್ಡ ನಿಗಮ ಮಂಡಳಿ ಅಧ್ಯಕ್ಷರು ಪಡೀತಿದ್ದೆ, MLCನೂ ಆಗ್ತಿದ್ದೆ. ಆದರೆ ಆ ಸಿದ್ಧಾಂತಕ್ಕೆ ನನ್ನ ಕಾರ್ಯಕರ್ತರನ್ನು ಬಲಿ ಕೊಡೋದಿಲ್ಲ, ನನ್ನ ಹಿಂಬಾಲಕರನ್ನು ಬಲಿ ಕೊಡೋದಿಲ್ಲ ಅಂತಾರೆ ಅಶೋಕ್ ಪೂಜಾರಿ ಅವರು. ಬಹಳ ಮಹತ್ವವಾದ ವಿಷಯ. ಅವರ ಸಿದ್ಧಾಂತಕ್ಕೆ ಎಲ್ಲರೂ ಒಪ್ಪಿ ಇಂದು ಅವರು ಅವರ ಜೊತೆ ಮನೆ ಮನೆಗೆ ಮತಗಳ ಭಿಕ್ಷೆಯೊಂದಿಗೆ ಜಂಗಮನಾಗಿ ಬರುತ್ತಿದ್ದಾರೆ. ಒಂದು ಜೋಳಿಗೆಯಲ್ಲಿ ಕಾಣಿಕೆ ಕೊಡಿ, ನನಗೆ ಮತ ಕೊಡಿ. ಇದು ಒಂದು ಹೊಸ ಅಧ್ಯಯನ ಪ್ರಾರಂಭ ಆಗ್ತಾ ಇದೆ. ಗೋಕಾಕ ಮತಕ್ಷೇತ್ರ ರಣರಂಗ, ಎರಡು ಹುಲಿಗಳ ಕಾದಾಟದಲ್ಲಿ ಒಬ್ಬ ಜಂಗಮರು ಬರ್ತಾ ಇದ್ದಾರೆ. ಜಂಗಮಗೆ ಮತ ಕೊಡ್ತಾರೋ, ಎರಡು ಹುಲಿಗಳಿಗೆ ಮತ ಕೊಡ್ತಾರೋ, 9ನೇ ಡಿಸೆಂಬರು ನಾವು ಕಾದು ನೋಡಬೇಕು. ಈಗ ಮೂರನೇ ಸುದ್ದಿ, ಲಖನ್ jarkiholi ಅವರು ತಮ್ಮ ಗೋಕಾಕ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ತಮಗೆ ಮತ ನೀಡುವಂತೆ ಅವಿರತವಾಗಿ ಶ್ರಮಿಸುತ್ತಿದ್ದು, ಎಲ್ಲೆಲ್ಲೋ ಕಾಂಗ್ರೆಸ್ ಬಾವುಟಗಳು ಹಾರಾಡುತ್ತಿವೆ, ನೋಡಬೇಕು. ಈಗ ಬಾಲಚಂದ್ರ jarkiholi ಅವರ ನಡೆ, ಬಾಲಚಂದ್ರ jarkiholi ಅವರ ಪರಿಶ್ರಮ, ಬಾಲಚಂದ್ರ jarkiholi ಅವರ ಪ್ರೀತಿಯ ಅಭಿಮಾನಿಗಳ ಸಂಘಟನೆಯೇ ರಮೇಶ್ jarkiholi ಗೆಲುವಿಗೆ ಯಾವ ರೀತಿಯ ಕಾರ್ಯತಂತ್ರ ಮಂತ್ರಗಳನ್ನ ರೂಪಿಸುತ್ತಾರೆ, ಅದು ಎಲ್ಲರ ದೃಷ್ಟಿ ಈಗ ಕೇಂದ್ರ ಬಿಂದುವಾಗಿ ಬಾಲಚಂದ್ರ jarkiholi ಅವರ ಮೇಲೆ ಅವಲಂಬಿತವಾಗಿದೆ ವೀಕ್ಷಕರೇ. ಯಾಕೆಂದರೆ ಗೋಕಾಕ ಮತಕ್ಷೇತ್ರದಲ್ಲಿ ಕೆಲವೊಂದು ನ್ಯೂನತೆಗಳಿಂದ ರಮೇಶ್ ಜಾರಕಿಹೊಳಿಯರ ಕೆಲವು ಹಿಂಬಾಲಕರ ಅಡೆತಡೆಗಳಿಂದ, ಕೆಲವರು ಹಿಂಬಾಲಕರ ನೋವುಗಳಿಂದ ಮತದಾರರು ನೊಂದಿದ್ದಾನೆ, ಮತದಾರನು ಮುನಿಸಿಕೊಂಡಿದ್ದಾನೆ. ಅದಕ್ಕೆ ಕೆಲವರು ಮುಸಲ್ಮಾನರ ಮತಗಳೇ ಬೇಡ, ಮುಸಲ್ಮಾನ ಮತದಾರರು ಮತದಾನ ದಿನದಂದು ಎಲ್ಲಿಯಾದರೂ ಹೋಗಿ ಪ್ರಯಾಣ ಮಾಡಿ ತೀರ್ಥಯಾತ್ರೆಗೆ ಹೋಗಬೇಕು ಅಂತ ಕೆಲವರು ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆದರೆ ಇದು ಪ್ರಜಾಪ್ರಭುತ್ವದ ವಿರೋಧಿತನ. ಪ್ರಜಾಪ್ರಭುತ್ವದಲ್ಲಿ ಇದಕ್ಕೆ ಯಾವುದೇ ಹಕ್ಕು, ತಮ್ಮ ಹಕ್ಕನ್ನು ಕಸಿದುಕೊಳ್ಳಲಿಕ್ಕೆ ಯಾರಿಗೂ ಅವಶ್ಯಕತೆ ಇಲ್ಲ. ಮತದಾನ ಮಾಡಲಿಕ್ಕೆ ನಿರ್ಬಿಡಿಯಾಗಿ ಬಿಡಿ. ಹೀಗೆ ಒತ್ತಡ ತಂತ್ರಗಳಿಂದ ಮುಸಲ್ಮಾನ ಅಲ್ಪಸಂಖ್ಯಾತರ ಮತಗಳನ್ನು ಆ ಮತದಾನ ದಿನದಿಂದ ವಂಚಿತ ಮಾಡಿ ಅವರನ್ನು ಹೊರಗಡೆ ಕಳಿಸಿ ತಾವು ಗೆಲ್ಲುವ ಕುದುರೆಯಾಗಿ ಪ್ರತಿಬಿಂಬಿಸಿಕೊಳ್ಳೋದು ಇದು ಪ್ರಜಾಪ್ರಭುತ್ವದ ಹಕ್ಕಲ್ಲ, ವಾಮ ಮಾರ್ಗದ ಹಕ್ಕಾಗಿ ಸಾಬೀತುಗೊಳ್ಳುತ್ತದೆ. ಇದರಿಂದ ಮತದಾರರು ಎಚ್ಚೆತ್ತುಕೊಳ್ಬೇಕು.
ಜನ ಜಾಗೃತಿ ಮೂಡಿಸಬೇಕು. ನೀವು ಯಾವುದಕ್ಕೆ ಮತ ಮಾಡಿ, ಆ ಮತ ಮಾಡುವುದು ಇದಕ್ಕೆ ಮಾಡಿ ಇದಕ್ಕೆ ಮಾಡಿ ಅಂತ ಹೇಳುವ ಹಕ್ಕು ಅಭ್ಯರ್ಥಿಗಳದು. ಆದರೆ ಮತ ಚಲಾಯಿಸುವ ಪರಮೋಚ್ಚ ಹಕ್ಕು ನಿಮ್ಮದು. ಮೂರು ಅಭ್ಯರ್ಥಿಗಳು ತ್ರಿಕೋನ ಸ್ಪರ್ಧೆಯಲ್ಲಿದ್ದಾರೆ. ಬೃಹತ್ ಒಂದು ರಾಷ್ಟ್ರೀಯ ಎರಡು ಪಕ್ಷಗಳು, ಒಂದು ಪ್ರಾದೇಶಿಕ ಪಕ್ಷ, ಇನ್ನಿತರರು ಪಕ್ಷೇತರರಾಗಿ ನಿಂತಿದ್ದಾರೆ. ಆ ಯಾರಿಗೆ ಮತ ಕೊಡ್ತೀರಾ ಅದು ನಿಮ್ಮ ಹಕ್ಕು. ಇಂಥ ಒಂದು ಬೆಳವಣಿಗೆ ಆಗ್ತಾ ಇದೆ ಗೋಕಾಕ್ ತಾಲೂಕಿನಲ್ಲಿ. ಇದೊಂದು ರಣರಂಗದ ಕುರುಕ್ಷೇತ್ರವಾಗ್ತಾ ಇದೆ. ಇವತ್ತು ಯಡಿಯೂರಪ್ಪ ಬರ್ತಾರೆ, ನಾಳೆ ಸಿದ್ದರಾಮಯ್ಯ ಬರ್ತಾರೆ, ಕುಮಾರಸ್ವಾಮಿಯವರು ಬರ್ತಾ ಇದ್ದಾರೆ, ಸ್ಟಾರ್ ಪ್ರಚಾರಕರು ಬರ್ತಾ ಇದ್ದಾರೆ, ಫಿಲ್ಮ್ ಡೈರೆಕ್ಟರು, ಪ್ರೊಡ್ಯೂಸರು, ನಟ ನಟಿಯರು ಬರ್ತಾ ಇದ್ದಾರೆ. ರೋಮಾಂಚನಗೊಳ್ತಾ ಇದೆ ಗೋಕಾಕ್ ಮತಕ್ಷೇತ್ರ. ಎಲ್ಲರೂ ಕಾದು ನೋಡಿ ಯಾವ ತಿರುಪಡಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನಂಬರ್ 1 ಚಾನಲ್ ತಪ್ಪದೇ ವೀಕ್ಷಿಸಿ. ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ನಂಬರ್ 1 ಚಾನಲ್ಗೆ ಬೆಲ್ ಬಟನ್ ಆನ್ ಮಾಡಿ. ಇದು ಸಬ್ಸ್ಕ್ರೈಬ್ ಆದರೆ ಸವಿಸ್ತಾರ ವರದಿ ನಿಮಗೆ ನೋಡುವಂತಾಗುತ್ತದೆ. ವೀಕ್ಷಕರೇ, ನಾವು ಮತ್ತೆ ಸಾಯಂಕಾಲ ವಿಶೇಷ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.